ಈ ಭಾಗದ ಒಂದು ಧಾರ್ಮಿಕ ಮತ್ತು ಎಲ್ಲ ಒಂದು ಸಾಮಾಜಿಕ ಜನರಿಗೆ ಒಂದು ನಂಬಿಕೆ ಇದೆ. ಆ ನಂಬಿಕೆಗಳಿಗೆ ಎಲ್ಲ ಅವಕಾಶ ಕೊಟ್ಟಲ್ಲಿ ಟ್ರೀ ಪಾರ್ಕ್ ಮಾಡಿದ್ದೇವೆ. ವಿಶೇಷವಾಗಿ ಮಕ್ಕಳಿಗೆ ನಾವು ಈ ಒಂದು ಪರಿಸರದ ಬಗ್ಗೆ, ಅರಣ್ಯದ ಬಗ್ಗೆ, ವನ್ಯಪ್ರಾಣಿಗಳ ಬಗ್ಗೆ ಮತ್ತೆ ಸಮುದ್ರದಲ್ಲಿ ಎಷ್ಟೋ ಜಲಚರಗಳು ಇವತ್ತು ನಶಿಸಿ ಹೋಗ್ತಾ ಇದೆ. ಅವರೆಲ್ಲವನ್ನು ಯಾವುದು ಆ, ನಮ್ಮ ಮೆರಿನ್ ಬಯೋಡೈವರ್ಸಿಟಿ ಎನ್ನುವುದ್ರ ಬಗ್ಗೆ ತುಂಬಾ ಮಾಹಿತಿಯಾದ ಫಲಕಗಳನ್ನು ಹಾಕಿದ್ದೇವೆ.
ಅಂದ್ರೆ ತಣ್ಣೀರು ಬಾವಿಯಲ್ಲಿರುವ ಟ್ರೀ ಪಾರ್ಕ್ಗೆ ಹೋಗ್ಬೇಕಾದ್ರೆ ಏನ್ ಮಾಡ್ಬೇಕು?
ಪಪ್ಪ,
ಹಾಂ
ತಣ್ಣೀರು ಬಾವಿ ಟ್ರೀ ಪಾರ್ಕಿಗೆ ನೀವು ಏನು
ಕನ್ನಡ ರಾಜ್ಯೋತ್ಸವಗ್
ಹಾಂ
ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಪತ್ತು ರೂಪಾಯಿ ಕೊರಿಯರುಂಡುಗೆ, ಅವು ಇನಿಯೇ ಕೊರೊಡುಗೆ.
ಹಾಂ ಅಂದ.
ಸಂಜೆ ಏಳು ಗಂಟೆವರೆಗೆ ಒಂದ್ ಕಡೆ ಗುರುಪುರ ರಿವರ್ ಬಂದು ಸೇರುವಂತಹ ಒಂದು
ಪಪ್ಪ ಬರ್ಪೆ.
ಆವು ಮಗ.
ಅಲ್ಲಿಗೆ ಸಂದರ್ಶನ ಮಾಡಬಹುದು.
ಖಂಡಿತವಾಗಿ ಬರ್ಬೋದು.
ಬಾಕಿ.
ಸ್ವಾತಿಯಕ್ಕ, ಓ ಸ್ವಾತಿಯಕ್ಕ.
ಹಾ ಬತ್ತೆ ಬತ್ತೆ. ಇಂದೇ ಏರ್ ಲೆಪ್ಪುನಂದು ತುಯ್ಯರಾಪುಜ ಪುಲ್ಯ ಕಾಂಡೆ ಈ ಹಾಳೈನ ರೇಡಿಯೋ ಕುಟ್ಟುನೇಕ್ ಟಿವಿ ತುಯರಾಪುಜೆರೆಗ್.
ಹಾಂ
ಪಪ್ಪ ಬರ್ಪೆ.
ಆವು ಮಗ.
ಈರು ಕೋಡತೆ ಬ್ಯಾಂಕ್ ಪೋಯಿನಿ ಕಾಸ್ ಕಟ್ಟಿಜರ?
ಅತ್ತು ವಾ ಊರ್ದಕ್ಲಕುಲು ಒಂಜೆಗ್ಲ ತುಳುಲ ಬರ್ಪುಜಿ ಕನ್ನಡಲ ಬರ್ಪುಜಿ ಮಾರೈದಿ. ಅಕ್ಲೆನ ಭಾಷೆ ಎಂಕ್ ಬರ್ಪುಂಡ ಐಕ್ ಫಾರ್ಮ್ ಬತ್ತೊಂದು ಸೀದಾ ಬತ್ತೆ.
ಅಂದಿಯ ಇತ್ತೆ ನಮ್ಮ ಊರುದ ಬ್ಯಾಂಕ್ಡ್ ಮಲಯಾಳಿ ಹಿಂದಿ ದಕ್ಕಲೆ ಉಪ್ಪುನು. ಉಮ್ಮಲೇನು ಪೋನಗ ಶೇಖರಣ್ಣ ಇಲ್ಲದಲ್ಪ ಬುಡ್ಪರ?
ಎಂಕಲ್ನ ಅಲ್ಪ ಆಟದಕುಲು ಬರ್ರೆ, ನಿಕುಲೆಲ್ಲ ಬರ್ಪೆರ.
ಇಜ್ಜಿ.
ಏನೋ ಇದ್ ನಿನ್ ಮನೆ ಅನ್ಕೊಂಡ್ಯಾ? ತುಳು ಮಾತಾಡ್ತೀಯಾ? ಎದ್ನೆಲ್ಲು? ಇದು ಕನ್ನಡ ಶಾಲೆ, ಇಲ್ಲಿ ಕನ್ನಡ ಮಾತಾಡಬೇಕು. ತುಳು ನಿಮ್ಮ ಮನೆ ಮನೆಯವ್ರ ಜೊತೆ ಮಾತಾಡಿ. ಇದೇ ಕೊನೆ, ಇನ್ನೊಮ್ಮೆ ಯಾರಾದ್ರೂ ತುಳು ಮಾತಾಡೋದು ಕಂಡ್ರೆ ಕ್ಲಾಸಿಂದ ಹೊರಗಡೆ ಹಾಕ್ತೀನಿ.
ಕನ್ನಡ ಅಂದ್ರೆ ಬರೀ ನಾಲಿಗೆ ಹೊರಡಿಸಿ ಶಬ್ದ ಹೊರಡಿಸೋದಲ್ಲ. ಕನ್ನಡಿಗನ ಪರಂಪರೆ, ಇತಿಹಾಸ, ಸಂಸ್ಕೃತಿ, ಅವನ ಆಚಾರ ವಿಚಾರ, ಕಾವ್ಯ, ಸಾಹಿತ್ಯ ಎಲ್ಲವೂ ಕನ್ನಡದಲ್ಲಿ ಅಡಕವಾಗಿದೆ. ಯಾವ ಭಾಷೆಯಲ್ಲಿ ಒಂದು ಮಗು ಕನಸು ಕಾಣುತ್ತೋ, ಕನಸಿನಲ್ಲಿ ಯಾವ ಭಾಷೆ ಮಾತನಾಡುತ್ತೋ ಆ ಭಾಷೆಯಲ್ಲಿ ಆ ಮಗುಗೆ ಶಿಕ್ಷಣ ಕೊಡಬೇಕು ಅಂತಾರೆ. ಆದರೆ ಇಲ್ಲಿ ವ್ಯವಸ್ಥಿತವಾಗಿ ನಮ್ಮ ಕನ್ನಡ ಮಕ್ಕಳು ಬೇರೆ ಭಾಷೆಯಲ್ಲೇ ಕನಸು ಕಾಣಬೇಕು ಅಂತ ಕತ್ತು ಹಿಸುಕಿ ಒತ್ತಾಯ ಮಾಡಲಾಗ್ತಿದೆ.
ಅಮ್ಮ, ನಮ್ಮ ಶಾಲೆಡ್ ದಾಯೆಗ್ ತುಳುಡು ಕಲ್ಪಾವುಜೆರ್? ನಮಕ್ ನಮ್ಮ ಭಾಷೆಡೆ ಕಲ್ಪಾಂಡ ಎಂಕ್ಲೆಗ್ ಎಡ್ಡೆ ಅರ್ಥ ಆಪುಂಡತೆ.
ದಾದ ಬಾಲೆ ಕನ್ನಡ ಕಲ್ಪರೆ ಕಷ್ಟ ಆಪುಂಡ ದಿನೋಲ ಯಾನ ಕಲ್ಪಾವೆ.
ಹಲೋ
ಹಲೋ, ಆರು ಸಂಸಾರಕ್ಕಿನ್ನದು
ಸಂಸಾರನ ವಿನೋದುಲ್ಲೆ ನವಲು?
ಅಚ್ಚ ಇವಿಡಿ ವನ್ನು ಆರೋ ವಿನೋದ್ ವೇನುನ್ ಪರಂಜುಟ್ಟುನ್ನು.
ಹಲೋ, ಯಾರು ವಿನೋದ? ಹಲೋ, ಏರು ಒಂದು ಪ್ರಭಾಕರೇನಾ? ಅಂದ ಮಾರೆ ಪ್ರಭಾಕರೇ ಪಲ್ನೆಕ ಬಾ ಮಲಿಯಲ್ದ ಬಾಲೇರ್ನ ಮಾರೆವು. ಅವು ಎನ್ನ ಮಗೆ ಆಗ ತುಳು ಬರ್ಪುಜಿ. ದಾದ ಮರೆ ನಿನ್ನ ಮಗಕ್ ತುಳು ಬರ್ಪುಜಾತು ಕನ್ನಡಲ ಗೊತ್ತುಂಡ ಇಜ್ಜ? ಓ ಪ್ರಭಾಕರ, ಹಾ ಮುಲ್ಪ ಮಾತ ಮಲಯಾಳಿ ಏಪ ಮುಲ್ಪ ತುಳು ಒರೀಜ ಅಪಗನ್ನೆ ಕನ್ನಡಲ ಪೋತುನು. ಕನ್ನಡ ಶಾಲೆಲು ಮುಚ್ಚಿದು ಮಲಯಾಳಿ ಶಾಲೆ ಬೈದ ಮಾತ ಮಲಯಾಳಿ ಅನ್ನಗ ತುಳುದಾಯಗ ಕನ್ನಡದಾಯಗ ನಿಂಡ ಪಾತೆರ್ ನೆಡ್ದು.
ಇಂದೇ ಫೋನ್ ರಿಂಗ್ ಆಪುನತ ದೆಪ್ಪೆರೆ ಆಪುಜ?
They ಏಪ ನಮ್ಮಕ್ಲೆಗ್ ನಮ್ಮ ಅಪ್ಪೆ ಭಾಷೆನ ಒರಿಪವನ ಗೇನಜ್ಜ ಅಂಚಿನಕ್ಲೆಗ್ ಎಂಕ್ ದಾಲ ಪಾತೆರ್ ರೆಚ್ಚಿ. ಪಲ್ಲಕ ಯಾನೆಲ್ಲ ಕಾಂಡೆ ಪನ್ನಗ ಲೇಟ್ ಆಪುಂಡು. ಇಲ್ಲದಂಚಂತ ಜಾಗ್ರತೆ ಯಾನ್ ಪೋದು ಬರ್ಪೇವ.
ಸರಿ ಸರಿ.
ಬುಡಚ್ಚಿ ಬುಡಚ್ಚಿ.
ಸರ್ ಸರ್ ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್. ಅಮ್ಮ.
ಕನ್ನಡವೇ ಕನ್ನಡವೇ.
ಸತ್ಯ,
ಯಾರೆಲ್ಲ ಹೋಮ್ವರ್ಕ್ ಮಾಡಿದ್ದೀರಿ?
ಮೋಲು ಓಡೆ ಪೋಯಲ್ ಈ ಶಾಲೆಗೆ ಪೋಪು ಜನ?
ಯಾನ್ ಶಾಲೆ ಪೋಪುಜಿ.
ಪೋಪುಜಿ ಪಂಡದಾನೆ?
ಯಾನ್ ಪೋಪುಜಿ, ಬೇತೆ ಶಾಲೆ ಪೋಪೆ.
ತೂಕ
ಅಡೆ ಪೋಪುಜಿ. ಅಮ್ಮ ಮೆಲ್ಲಮ್ಮ.
ದಾದಾಂಡ್ ತುಕ ತೂಪೆ ಏನಾಕದಿನಿ?
ಅತಿ ಪೊಂಜೋ ಬಾಲೆ ನೋಯ್ತೊಂದು ಕತ್ತಿ ಬತ್ತೊಂದು ದೂರ ಹೋಗ್ನ ದಿಪ್ಪು. ಏ ಪ್ರಬಲ ಹೊರ ಇಡೆ ಬಲೆ.
ದಾದಯ
ಈರೋರ ಬಲೆ
ದೂರ ಬೇ.
ಈರ ಬಿಡಿದೇವಲ್ ಕತ್ತಿ ಬತ್ತೊಂದು ಬೋತೇರು ಮರೆ, ನನ್ನ ಕೋರಿ ಬಂಟೆ ಅಂಡ ಅಂದು.
ಅಲ್ಲಮೆ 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 ಗಾಡಿ ಉಂಡು ಮೆಲ್ಲಮೆ. ಒಬ್ಬ ಒಬ್ಬ ಕೆರಿಯೆ ಓ ದೇವರೇ ನಮ ಕಿರ್ಪನ ಮಾರೆ ಒಂದು ತೂ ಒಂದು ಪೋ ಮಾರೆ ಸಾದಿಡೆ ಓ ದೇವರೇ.
ಪರೀಕ್ಷೆ ಹತ್ತಿರ ಬರ್ತಿದೆ, ಪ್ರತಿದಿನ ಬೆಳಗ್ಗೆ ಎದ್ದು ಓದ್ಬೇಕು.
ಬ್ಯಾವರ್ಸಿ ಎನ್ನ ಮಗಳಿಗ ತುಳು ಪಾತ್ರೆ ಬಲ್ಲಿ ಪಂಡ್ರೆ ಈ ಏರಿಯಾ ಬ್ಯಾವರ್ಸಿ ನಿನನಿತ್ತ.
ಇವತ್ತು ನಡೆದ ಘಟನೆ ನಮ್ಮ ಮಾನವೀಯತೆ ಮರೆಸುವಂತಹ ಕೃತ್ಯ. ಗುರುಗಳನ್ನು ದೇವರಿಗೆ ಸಮಾನ ಅಂತಾರೆ. ಅಂತಹ ಗುರುಗಳನ್ನು ಕೊಲೆ ಮಾಡಲು ನೋಡುವಂತಹ ತಪ್ಪು ಕೆಲಸ ಏನು ಮಾಡಿದ್ದಾರೆ?
ಹೌದು.
ಅಲ್ಲ, ಮಾತುಕತೆ ಹಾಕಿ ಪೊಲೀಸ್ಗೆ ಕರೆಸಿ.
ಇದು ನಮ್ಮೂರ ಶಾಲೆ, ನಾವಿಲ್ಲಿ ಮಾತನಾಡೋ ಭಾಷೆ ತುಳು. ಹಾಗಿದ್ದಾಗ ಆ ಭಾಷೆ ಮಾತಾಡಿದ್ರೆ ಶಿಕ್ಷೆ ಕೊಡ್ಲಿಕ್ಕೆ ನೀವ್ಯಾರು? ತುಳು ಮಾತಾಡಿದ್ರೆ ಎಂತ ಆಗ್ತದೆ?
They ಇವಂತ ಮನಿ ಬಂದು ಕೊಲ್ಲು ಮಾರೈತಿ ಮಲ್ಲಕ್ಲು ಉಳ್ಳಿರತ್ತ ಆಕುಲು ಪಾತಿರ್ವೇರು.
ಈರರ ಮನಿಪಂದೆ ಕುಲ್ಲೆ.
ಮತ್ತೆಂತ ಸಾವ ಒಂದು ಪ್ರಬನ್ನ.
ಕನ್ನಡ ಭಾಷೆ ಕಲಿಸೋದು ನಿಮ್ಮ ಕೆಲಸ, ಕಲಿಯೋದು ಮಕ್ಕಳ ಕೆಲಸ. ನಡುವೆ ಅವರು ಆಡು ಭಾಷೆ ತುಳುವಿನಲ್ಲಿ ಮಾತಾಡಿದ್ರೆ ಎಂತಾಗ್ತದೆ ಮಾರೆ? ಯಾಕೆ ನಮ್ಮ ಮೂಲ ಕೀಳ್ಬೇಕು ಅಂತ ಅಂದುಕೊಂಡಿದ್ದೀರಾ? ಅಲ್ಲ, ತುಳು ಮಾತಾಡೋದು ಅಷ್ಟು ದೊಡ್ಡ ಅಪರಾಧವಾ?
ಅಲ್ಲಮ್ಮ, ಇದು ಕನ್ನಡ ಶಾಲೆ, ಇಲ್ಲಿ ಕನ್ನಡ ಮಾತನಾಡಬೇಕು. ಇದು ನಮ್ಮ ರೂಲ್ಸ್, ಇದನ್ನು ಪಾಲಿಸಬೇಕು. ಆಗಲ್ಲ ಅಂತ ಹೇಳಿದರೆ ಪ್ರೈವೇಟು ಸ್ಕೂಲ್ಗಳಿದ್ದಾವೆಲ್ಲ, ತುಳು ಭಾಷೆ ಕಲಿಸೋ ನಿಮ್ಮ ಮಕ್ಕಳನ್ನು ಆ ಶಾಲೆಗೆ ಕಳಿಸಿ. ನೋಡಿ ಅಮ್ಮ, ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ನಮ್ಮ ಶಾಲೆಗೆ ಬಂದು ನೀವು ಮಾತಾಡ್ಬೋದು, ಅಥವಾ ಮೇಲಾಧಿಕಾರಿಗಳ ಗಮನಕ್ಕೂ ಕೂಡ ತರ್ಬೋದು. ಅದನ್ನು ಬಿಟ್ಟು ನೀವು ಕತ್ತಿಟ್ಕೊಂಡು ಬಂದರೆ ಸರಿಯಾಗುತ್ತಾ? ಇದನ್ನು ನಾವು ಸುಮ್ಮನೆ ಬಿಡಲಿಕ್ಕಾಗಲ್ಲ. ನಮಗೂ ಕೂಡ ಶಿಕ್ಷಣ ಕೊಡಲಿಕ್ಕೆ ರಕ್ಷಣೆ ಬೇಕು. ಹಾಗಂತೇಳಿ ನಾವು ಪೊಲೀಸ್ ಕಂಪ್ಲೇಂಟ್ ಮಾಡಲೇಬೇಕಾಗುತ್ತೆ.
ಅಲ್ಲ ಮಾಸ್ಟ್ರೆ, ತಪ್ಪು ಎಲ್ಲರ ಕಡೆಯಿಂದ ಆಗ್ತದೆ.
ಹ್ಞೂ
ಈ ಸಣ್ಣ ವಿಷಯ ಇಲ್ಲೇ ಮಾತನಾಡಿ ಮುಗಿಸ್ಬೋದಿತ್ತು. ಈಗ ಸರ್ಕಾರಿ ಶಾಲೆಗಳೆಲ್ಲ ಮುಚ್ತಾ ಬರ್ತಾ ಇದೆ. ಎಲ್ಲ ಕಡೆ ಪ್ರೈವೇಟಾಗಿ ಇಂಗ್ಲೀಷ್ ಮೀಡಿಯಂ. ಸರ್ಕಾರಿ ಶಾಲೆಗೆ ಮಕ್ಕಳು ಬರೋದೇ ಕಡಿಮೆ. ಅಲ್ಲ, ಮಕ್ಕಳು ಬರೋದಿದ್ದರೆ ಸರ್ಕಾರಿ ಶಾಲೆ ಉಳಿತದೆಯೇ? ಶಾಲೆ ಇಲ್ಲದಿದ್ದರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಎಲ್ಲಿಂದ ಬರುತ್ತೆ? ನಿಮಗೆ ಉದ್ಯೋಗ ಸಿಗ್ತದಾ? ಅಲ್ಲ, ಇಲ್ಲಿ ಪಕ್ಕದಲ್ಲಿ ಬೇರೆ ಏನು ಶಾಲೆ ಇಲ್ಲ. ಪಾಪ ಮಗುವಿನ ಭವಿಷ್ಯ ಏನಾಗಬೇಕು ಹೇಳಿ? ಇದೇ ವಿಷಯ ದೊಡ್ಡದು ಮಾಡ್ತಾ ಹೋದರೆ ನಾಳೆ ದಿನ ನ್ಯೂಸು ಹೋರಾಟ ಅಂತ ಭಾಷೆ ಭಾಷೆಗಳ ಮಧ್ಯೆ ಗಲಾಟೆ ಆಗ್ತದೆ.
ನೀವು ಬಿಡಬೇಡಿ ಸರ್, ನೂರು ಜನ ಮಾತಾಡೋ ಭಾಷೆಗೋಸ್ಕರ ನನ್ನ ಪ್ರಾಣ ಹೋಗ್ತಾ ಇತ್ತು. ಬನ್ನಿ ಪೊಲೀಸ್ಗೆ ಹೋಗೋಣ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಸರಿ, ಹಾಗಾದರೆ ನಿಮ್ಮ ಮಾತಿಗೆ ನಾವು ಬೆಲೆ ಕೊಡ್ತೇವೆ. ಆದರೆ ಅದೇ ತಪ್ಪು ಮತ್ತೆ ಆಗಬಾರ್ದು. ಅದನ್ನು ಮನಸ್ಸಲ್ಲಿಟ್ಟುಕೊಂಡು ಸ್ವಾತಿ ಅವರು ಮೇಷ್ಟ್ರ ಬಳಿ ಎಲ್ಲರೆದುರು ಕ್ಷಮೆ ಕೇಳಬೇಕು.
ಅದ್ ಹೇಗಾಗುತ್ತೆ? ಪೊಲೀಸ್ ಆದ್ರೆ ಪೊಲೀಸ್, ನಾನ್ ರೆಡಿ, ಕ್ಷಮೆ ಕೇಳೋಕ್ಕಾಗಲ್ಲ.
ಛೇ,
ಅಲ್ಲಿ ಕ್ಷಮೆ ಕೇನೊಡುಗೆ.
ಸ್ವಾತಿ ಅಕ್ಕ ಒಂಜಿ ಕ್ಷಮೆ ಕೇಳಲಿ.
ಅಂದು ಒಂಜಿ ಸಾರಿ ಕೇನ್ಲೆ.
ಅನ್ನಮ್ಮ ಸ್ವಾತಿ ಒಂಜಿ ಇಡಗಿ ಬುಡ್ದು ಬುಡ್ಕ ಒಂಜಿ ಸಾರಿ ಕೇಳಲೆ, ತಪ್ಪು ಕೇಳಲೆ ದಾದ ಉಡೈಕೆ.
ಆಂಡು ಮರದಿ ಈ ಬುಲ್ಪೊಚ್ಚಿ ಈ ಎರಡೆಲ್ಲ ಮಾಪನಟನ್ನು ಬೊಡ್ಚಿ ಈ ಗುಲ್ಲು. ಸರ್, ನನ್ನ ಹೆಂಡತಿ ಯಾರ ಹತ್ರ ಕ್ಷಮೆ ಕೇಳುವುದಿಲ್ಲ. ನಿಮಗೆ ತುಳು ಬರ್ತದಾ?
ಇಲ್ಲ, ಬರಲ್ಲ.
ಯಕ್ಷಗಾನವೇ ಮಹಾಕಲೆ, ಹೊರಕನ್ನಡವನ್ನು ರಕ್ಷಿಸಿರುವ ಪುಣ್ಯದಾನೆಲೆ, ದಕ್ಷರಹ ಕಲಾವಿದರಸು ಪಕ್ಷ ಕೂಡಿ ಬೆಳೆಸಿದಂಥ ಅಕ್ಷಯದ ಗುಣಾಢ್ಯವೆನಿಪ ಅಕ್ಷರದ ಮಹಾದಿ ಭಾಷೆ. ಇದು ಕನ್ನಡದ ಪದ. ಇದರ ಅರ್ಥ ಹೇಳಬಹುದು ನಿಮಗೆ? ನಮ್ಮ ನಾಡು ನುಡಿ ಕನ್ನಡ. ಕನ್ನಡದ ಅಗ್ರಮಾನ್ಯ ಮಹಾಕಲೆಯು ಯಕ್ಷಗಾನ. ಯಕ್ಷಗಾನದಲ್ಲಿ ಹಿಂದಿ, ಇಂಗ್ಲಿಷ್ ಮೊದಲಾದ ಪರಕೀಯ ಭಾಷೆಗಳ ಲವಲೇಶವೂ ಕಾಣಸಿಗದು. ಯಕ್ಷಗಾನದಲ್ಲಿ ಇಂಗ್ಲಿಷ್ ಬರಲೇಬಾರದೆಂಬ ಈ ಕಲೆಯ ಅಲಿಖಿತ ಕಠಿಣ ನಿಯಮವಾಗಿದೆ. ಇದರಿಂದಲೂ ಭಾಷಾ ಶುದ್ಧಿಯು ಕನ್ನಡದಲ್ಲಿ ಉಳಿದಿದೆ. ತುಳುನಾಡಿನ ನಾನು ಕನ್ನಡವನ್ನು ತುಂಬ ನಿರರ್ಗಳವಾಗಿ ಮಾತನಾಡಬಲ್ಲೆ, ಅದು ಕೂಡ ನಿಮಗಿಂತ ಉತ್ತಮವಾಗಿ. ನಾನೊಬ್ಬ ಸಾಹಿತಿ ಮತ್ತು ನಾನೊಬ್ಬ ಯಕ್ಷಗಾನ ಕಲಾವಿದ. ಒಬ್ಬ ಯಕ್ಷಗಾನ ಕಲಾವಿದನಿಗಿಂತ ಒಳ್ಳೆಯ ಕನ್ನಡ ಪಂಡಿತನನ್ನು ತೋರಿಸಿ, ಅದು ನಿಮ್ಮಿಂದ ಸಾಧ್ಯವೇ? ತುಳು ಮಾತನಾಡಬಾರದಂತ ಹೇಳ್ತಿರಲ್ಲ, ನಿಮಗೆ ತುಳುನಾಡಿನ ಬಗ್ಗೆ ಏನು ಗೊತ್ತುಂಟು? ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಟೋಟಲ್ ಆಗಿ ಹತ್ತು ಸಾವಿರದ ನಾಲ್ನೂರ ಮೂವತ್ತೆರಡು ಸ್ಕ್ವೇರ್ ಕಿಲೋಮೀಟರ್ನಷ್ಟಿದೆ. ಗೊತ್ತಾಗ್ತಿಲ್ಲ ಅಷ್ಟೇ. ನಿಮಗೆ ಗೊತ್ತಾಗ್ತಿಲ್ವಾ? ನಿಮ್ಮ ಗಣಿತ ಮೇಷ್ಟ್ರನ್ನು ಕರೆದು ಕೇಳಿ. ನಮಗೆ ನಮ್ಮ ಭಾಷೆಗೆ ಮೊದಲಿಂದಲಾಗಿದ್ದು ಇದೆ, ಇನ್ನು ಮುಂದೆಯೂ ಕೂಡ ಆ ರೀತಿ ಆಗುದು. ನಿಮ್ಮ ಅಜೆಂಡಾ ತುಳು ಭಾಷೆ ಇರಬಾರದು ಅಷ್ಟೇ. ನಮ್ಮ ಜನರಿಗೆ ನಮ್ಮ ಭಾಷೆಗೆ ಮೋಸ ಆಗ್ತಿರುವುದು ಇದೇನು ಮೊದಲಲ್ಲ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ಟೇಟ್ ರೆಕಗ್ನೈಸೇಷನ್ ಆಕ್ಟ್ ಪ್ರಕಾರ ಮಲಯಾಳಿಗಳಿಗೆ, ಕೇರಳ ಕನ್ನಡಿಗರಿಗೆ ಕರ್ನಾಟಕ ಎಂಬ ರಾಜ್ಯ ಮಾಡಲಾಯಿತು. ತುಳು ಭಾಷೆ ಮಾತನಾಡುವ ನಮ್ಮನ್ನು ಎರಡು ರಾಜ್ಯಕ್ಕೆ ಹಂಚಲಾಯಿತು. ಯಾಕೆ? ಒಂದೇ ರಾಜ್ಯದಲ್ಲಿದ್ದರೆ ಯಾರಿಗೆ ನಷ್ಟ ಆಗ್ತಾ ಇತ್ತು? ಒಂದು ಮನೆಯನ್ನು ಒಡೆಯುವ ಕೆಲಸ ಆಯಿತು. ಆದರೆ ಕ್ರಮೇಣ ರಾಜ್ಯದಲ್ಲಿ ಮುಖ್ಯ ಭಾಷೆಗಳು ಹೇರಿಕೆಯಾಗಿ ಕಾಸರಗೋಡಿನಲ್ಲಿ ತುಳು ಕೊನೆ ಆಗ್ತಾ ಬಂತು. ಪ್ರೈವೇಟ್ ಶಾಲೆಗೆ ಹೋಗ್ಲಿಕ್ಕೆ ಹೇಳೋ ನಿಮ್ಮಲ್ಲಿ ನಾನು ಹೇಳೋದೇನೆಂದ್ರೆ, ತುಳು ಭಾಷೆ ಎಂಟನೇ ಪರಿಚ್ಛೇದಕ್ಕೆ ಸೇರಿದರೆ ನಮ್ಮ ಮಕ್ಕಳು ಕೂಡ ತುಳು ಭಾಷೆಯಲ್ಲಿ ಕಲಿಬಹುದು, ತುಳು ಭಾಷೆಯಲ್ಲಿ ಎಕ್ಸಾಮ್ ಕೂಡ ಬರೀಬಹುದು. ನಮಗೂ ಕೂಡ ನಮ್ಮದೇ ಆದ ಲಿಪಿ ಇದೆ. ಕನ್ನಡಕ್ಕೆ ತುಳುವರ ಕೊಡುಗೆ ಕಡಿಮೆ ಆದದ್ದಲ್ಲ. ನೀವು ಮರೆತಿದ್ದೀರಾ, ನಮ್ಮ ದೇಶದ ಎರಡನೇ ಶಬ್ದಕೋಶವು ಮಂಗಳೂರು ಕನ್ನಡದಲ್ಲೇ ಮೊದಲು ಪ್ರಕಟವಾದದ್ದು. ನಮ್ಮ ರಾಜ್ಯದ ಮೊದಲ ಪತ್ರಿಕೆಯೂ ಕೂಡ ಇಲ್ಲಿದ್ದೆ, ಮಂಗಳೂರು ಸಮಾಚಾರ. ದೇಶದ ಚಿತ್ರರಂಗಕ್ಕೆ ತುಳುವರ ಪಾಲು ತುಂಬ ಇದೆ. ಅಧ್ಯಕ್ಷರೇ, ನಿಮ್ಮ ಗಮನಕ್ಕೆ, ನಮ್ಮ ನಾಡಿನಲ್ಲಿ ನಮ್ಮವರ ಓಟು ತಗೊಂಡು ತಾಯಿ ಭಾಷೆ ಬರ ನಿಲ್ಲೋ ಬದಲು ನೀವು ನಮ್ಮ ಬಳಿ ಕ್ಷಮೆ ಕೇಳಿ ಅಂತ ಹೇಳ್ತಿರಲ್ಲ, ಅಲ್ಲ ಎಂಥ ಅವಸ್ಥೆ ಮಾರ್ರೆ. ನಿಮ್ಮದು ಕನ್ನಡ ಶಾಲೆ ಮುಚ್ತಾರೆ, ಶಾಲೆಗೆ ಮಕ್ಕಳು ಬರುತ್ತಿಲ್ಲ ಅಂತಿರಲ್ಲ. ಇವತ್ತು ಕಾಸರಗೋಡಿನಲ್ಲಿ ಕನ್ನಡ ಶಾಲೆ ಮುಚ್ಚಲು ಕಾರಣ ಏನು ಗೊತ್ತುಂಟಾ?
ಅಲ್ಲಿ ತುಳು ಉಳಿದಿಲ್ಲ. ಹಾಗಾಗಿ ಅಲ್ಲಿ ಕನ್ನಡ ಕೂಡ ಉಳಿದಿಲ್ಲ. ಕಾಸರಗೋಡನ್ನು ಕನ್ನಡಿಗರು ಉಳಿಸ್ತಿದ್ರೆ ಅಲ್ಲಿ ತುಳು ಕೂಡ ಉಳಿತಾ ಇತ್ತು. ಇವತ್ತು ಕನ್ನಡ ಕೂಡ ಉಳಿತಾ ಇತ್ತು. ಇವತ್ತಿಲ್ಲಿ ಆಗ್ತಿರುವುದೇನು? ವ್ಯವಸ್ಥಿತವಾಗಿ ಮಕ್ಕಳ ಮೇಲೆ ಕನ್ನಡ ಹೇರಿಕೆ ಆಗ್ತಾ ಇದೆ. ಮೊಳಕೆಯಲ್ಲಿ ಮಕ್ಕಳನ್ನು ಮಾತೃಭಾಷೆಯಲ್ಲಿ ಮಾತನಾಡಲು ಬಿಡದಿದ್ರೆ ಮುಂದೊಂದು ದಿನ ತುಳು ಅನ್ನೋ ಒಂದು ಭಾಷೆ ಇತ್ತು, ಆ ಭಾಷೆಯ ಜೊತೆಗೆ ಅದರ ಸಂಸ್ಕೃತಿ ಕೂಡ ಕ್ರಮೇಣ ನಾಶವಾಯಿತು ಅನ್ನೋದನ್ನು ಮುಂದಿನ ಪೀಳಿಗೆಯ ಮಕ್ಕಳಿಗೆ ಪಠ್ಯಪುಸ್ತಕದಲ್ಲಿ ತಿಳಿದುಕೊಳ್ಳುವ ದಿನ ಬರಬಹುದು. ಯುನೆಸ್ಕೋದ ಪ್ರಕಾರ ಜಗತ್ತಿನಲ್ಲಿ ನಾಶದ ಹಂತದಲ್ಲಿರುವ ಭಾಷೆಗಳಲ್ಲಿ ತುಳು ಕೂಡ ಒಂದು. ಎರಡು ಸಾವಿರದ ಹನ್ನೊಂದರ ಗಣತಿಯ ಪ್ರಕಾರವಾಗಿ ನಮ್ಮ ತುಳು ಮಾತನಾಡುವವರ ಜನರ ಸಂಖ್ಯೆ ಬರೀ ಹದಿನೆಂಟು ಪಾಯಿಂಟ್ ಐದು ಲಕ್ಷ ಮಾತ್ರ. ಒಂದು ಮಗು ತನ್ನ ಕನಸು ಕಾಣುವ ಭಾಷೆಯಲ್ಲಿ ವಿದ್ಯೆ ಕಲಿಬೇಕಂತ ಆಸೆ ಪಟ್ಟರೆ ಅದೇ ಭಾಷೆಯಲ್ಲಿ ಕಲಿಸಬೇಕು, ಅದು ನಮ್ಮ ಸರ್ಕಾರದ ಕರ್ತವ್ಯ. ಆದರೆ ನಮ್ಮ ಮಕ್ಕಳಿಗೆ ಆ ಭಾಗ್ಯ ಇಲ್ಲ. ಕೊನೆಯ ಪಕ್ಷ ನಮ್ಮ ಮಕ್ಕಳು ಮನಸ್ಸು ಬಿಚ್ಚಿ ಮಾತನಾಡುವ ಸ್ವಾತಂತ್ರ್ಯ ಕೂಡ ಇಲ್ಲ. ತುಳು ಬಣ್ಣ ಖಾಲಿ ಭಾಷೆ ಮಾತ್ರ ಹತ್ತು, ನಮ್ಮ ಸಂಸ್ಕೃತಿ, ನಮ್ಮ ಆಚಾರ, ನಮ್ಮ ವಿಚಾರ ಎಲ್ಲ ನಮ್ಮ ಜೋಕುಲು ದೈವದ ನುಡಿಕೇನೆರಂಡಲ ನಮ್ಮ ತುಳು ಒರಿಯೋಡು. ನಮ್ಮ ಆಟ, ನಾಟಕ, ಕೋಲ, ಭೂತನೇಮ, ಕಂಬುಲ, ಪಿಲಿ, ಶಾರ್ದುಲ ನೆಟ್ಟು ಹೂವು ಒರಿಯೋಡಂಡಲ ಸುರುಕು ತುಳು ಒರಿಯೋಡು. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಕನ್ನಡ ಭಾಷೆ ತುಳುವರಿಗೆ ತಾಯಿ ಆಗ್ಬೇಕೇ ಹೊರತು ಮಲತಾಯಿ ಆಗ್ಬಾರ್ದು. ಇದು ನಮ್ಮೆಲ್ಲರ ಆಸೆ. ಇಲ್ಲಿ ತುಳು ಉಳಿದರೆ ಮಾತ್ರ ಕನ್ನಡ ಉಳಿಯುತ್ತೆ. ತುಳುವನ್ನೇ ನಾಶ ಮಾಡಿದರೆ ಇಲ್ಲಿ ಕನ್ನಡ ಕೂಡ ಉಳಿಯುವುದಿಲ್ಲ. ಇಲ್ಲಿ ಕನ್ನಡ ಮತ್ತು ತುಳು ಎರಡು ಕಣ್ಣುಗಳಿದ್ದ ಹಾಗೆ. ತುಳು ಬೆಳೆಸಿ, ಕನ್ನಡ ಉಳಿಸಿ, ತುಳು ಉಳಿಸಿ, ಕನ್ನಡ ಬೆಳೆಸಿ. ಜೈ ತುಳುನಾಡ್, ಜೈ ಕನ್ನಡಾಂಬೆ.
ಆಯ್ತಲ್ಲ, ಇನ್ನು ನಾವು ಏನು ಮಾತಾಡುವಂಥ ಅವಶ್ಯಕತೆ ಇಲ್ಲ ಅಂತ ಅನಿಸ್ತದೆ. ಹಾಂ, ಎಲ್ಲ ನಿಮಗೆ ಅರ್ಥ ಆಗಿರಬೇಕು ಅಲ್ಲ?